ಹಂಗೆ ನೋಡೋಕೆ ಸಾಲಕ್ಕಿಲ್ಲ ಎರಡು ಕಣ್ಣು.
ನಾನಂತರೂ ಹೋಗಿದ್ನಿ ಒಳಗೆ ನೋಡ್ರಿ, ಫುಲ್ ಮೈಯೆಲ್ಲ ಇದು ಹೇಳ್ತಿರು, ಭಂಡಾರ ಬೀಳತ್ತಿದ್ರು. ವಿಡಿಯೋ ಮಾಡೋಕೆ ಆಗೋಲಾಗಿತ್ತು ನಂಗಂತೂ.
ಗಂಡು ಹೈಕಳು ಬೆಪ್ಪ ಗೌರೆ ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಹೈಕಳು.
ಫುಲ್ ಎಲ್ಲರೂ ಭಂಡಾರ ಆಡೋದು, ದೇವ್ರುಗಳಂತೂ ಫುಲ್ ಆಡ್ಸತ್ತಿದ್ರು ದೇವ್ರುಗಳನ್ನು.
ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ತಳ್ಳಂಗಿಲ್ಲ, ನೆಂಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
ಫುಲ್ ಭಂಡಾರ ಜಾತ್ರೆ, ದೇವ್ರುಗಳ ಪಲ್ಲಕ್ಕಿ ಭೇಟಿ, ಪಲ್ಲಕ್ಕಿಗಳು ಎಲ್ಲ ಭೇಟಿ ಮಾಡಾಕತ್ತಿದ್ದು
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ.
ನೋಡಿ. ಎಲ್ಲ ಪಲ್ಲಕ್ಕಿಗಳು ಹೆಂಗೆ ಭೇಟಿ ಮಾಡಕತ್ತಾವು. ಫುಲ್ ಅಂತೂ ಇಲ್ಲಿ ಸಿದ್ಧರ ಭೇಟಿ ಭಾಳ ಅತ್ಯಂತ.